ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಅರಬಿಳಚಿ ಗ್ರಾಮ ಮಠದ ಕೆರೆ ಅಭಿವೃದ್ಧಿ ಕಾಮಗಾರಿಯಲ್ಲಿ ಹತ್ತು ಲಕ್ಷ ಅಂದಾಜು ಮೊತ್ತ, ಒಂಬತ್ತು ಲಕ್ಷ ಕೂಲಿ. ಇದು ಪಿ ಡಿ ಒ ಅವರು ಜಿ ಪಿ ಎಸ್ ಫೋಟೋಗಳನ್ನ ಕೊಟ್ಟರೆ ತುಂಬ ಒಳ್ಳೆಯ ಕಾರ್ಯವನ್ನು ಮಾಡುವ ಹಾಗೆ ನಾವು ಕೇಳ್ಕೊಳ್ತೀವಿ. M G N R E G A ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅಕುಶಲ ಕಾರ್ಮಿಕರು ಇಪ್ಪತ್ತೈದನೇ ಸಾಲಿನಲ್ಲಿ ನಿಮ್ಗೆ ಎಷ್ಟು ದಿನ ಕೆಲಸ ಕೊಟ್ಟಿದ್ದಾರಮ್ಮ?
ವರ್ಷದಾಗ ನಮ್ಗೊಂದ್ ನಾಲ್ಕು ದಿವಸ ಐದ್ ದಿವಸ ಕೆಲಸ ಕೊಡ್ತಾರೆ.
ಹ್ಮ್
ಆಮೇಲೆ ಅಮೌಂಟ್ ಖಾಲಿ ಐತೆ ಅಂತಾರೆ. ಮಸ್ಟು ಮತ್ತೆ ನೆಕ್ಸ್ಟ್ ಟೆಂಡರ್ ಬರ್ಬೇಕು, ಆವಾಗ ನಮ್ಗೆ ಕೆಲಸ ಕೊಡ್ತೀನಿ ಅಂತಾರೆ.
ಹ್ಮ್
ಮತ್ತೆ ಯಾಕೆ ನಮ್ಗೆ ನೂರ್ ದಿವಸ ಕೆಲಸ ಅಂತ ಹೇಳ್ಬೇಕು?
ಹ್ಮ್
ನೂರ ಐವತ್ತು ದಿವಸ ಕೆಲಸ ಕೊಡೋದು.
ಹಾ, ನೂರ ಐವತ್ತು ದಿವಸ ಕೆಲಸ ಕೊಡೋ ಜಾಗದಲ್ಲಿ ನಾಲ್ಕು ದಿವಸ ಮೂರ್ ದಿವಸ ಕೆಲಸ ಕೊಟ್ಟು ಬಡವ್ರು ಏನ್ ಮಾಡ್ತಾರೆ?
ನೂರ ಐವತ್ತು ದಿವಸದಲ್ಲಿ ನಾಲ್ಕು ದಿವಸ ಕೊಡ್ತಾರೆ, ಬಂದ್ ಮಾಡ್ತಾರೆ ಕೆಲಸ. ಯಾಕೆ ಬಡವ್ರಿಗೆ ಅಂತ ಯಾಕೆ ಕೆಲಸ ಕೊಡ್ಬೇಕು? ಎಲ್ಲರ ಕೆಲಸ ಬಡವ್ರಿಗೆ ಕೊಡೋದು, ಶ್ರೀಮಂತರಿಗೆಲ್ಲ ಕೊಡೋದು.
ಬಡವ್ರಿಗಂತ ಬಂದು ಆ ಮನೆ ಕುತ್ಕೊಂಡಿರೋರ್ಗೆಲ್ಲ ಶ್ರೀಮಂತರಿಗೆಲ್ಲ ಹಾಜರ್ ಹಾಕಿ ಅವ್ರ ದುಡ್ಡು ಹೊಡ್ಕೊಳೋದು.
ಹತ್ತು ಲಕ್ಷ ಖಾಲಿ ಆಯ್ತು.
ಆ ಖಾಲಿ ಆಯ್ತು,
ಎರಡೇ ದಿವಸ ಕೆಲಸ, ಹತ್ತು ಲಕ್ಷ ಖಾಲಿ ಆಯ್ತು, ಅಷ್ಟೇ ಮುಗೀತು ಹಂಗಂತ ಹೇಳ್ತಾರೆ.
ಖಾಲಿ ಆಯ್ತು ಅಂದ್ರೆ ಮತ್ತೆ ಬಡವ್ರು ಏನ್ ಮಾಡ್ಬೇಕು? ಆ ಎರಡು ದಿವಸ ಮೂರ್ ದಿವಸ ದುಡ್ಡನ್ನ ಎರಡ್ ತಿಂಗಳಿಗೊಂದ್ಸತಿ ಮೂರ್ ತಿಂಗಳಿಗೊಂದ್ಸತಿ ಕಳ್ಸೋದು.
ಹ್ಮ್
ಮತ್ತೆ ನೀವು ಕೆಲ್ಸ ಇಲ್ಲಮ್ಮ, ಅದಕ್ಕೆ ಕೆಲ್ಸ ಬಂದ್ ಮಾಡಾರ, ಕೆಲ್ಸ ನಾಟಕ ಮಾಡಲ್ಲ.
ಹತ್ತು ಹತ್ತು ಲಕ್ಷ ಬಂದ್ರೆ ಎರಡ್ ಎರಡು ದಿವಸ ಕೂಲಿ ಕೊಡ್ತಾರೆ, ಬಾಕಿ ಅಲ್ಲಿ ಬಂದ್ ಮಾಡ್ಬಿಡ್ತಾರೆ.
ಕೊಡ್ಬೇಕು, ಗ್ಯಾರಂಟಿ ಕೊಡ್ಬೇಕು. ನೂರ ಐವತ್ತು ದಿವಸ ಕೆಲ್ಸ ಕೊಡ್ತೀನಿ
ಆಮೇಲೆ ಏನ್ ಕೊಡ್ತಾರೆ? ನೂರ ಐವತ್ತು ದಿವಸ ಕೆಲಸದಲ್ಲಿ ಬರೀ ಐವತ್ತು ದಿವಸ ಕೊಟ್ಟಿಲ್ಲ.
ಕೂಲಿ ಆದ್ರೂ ಕೊಡ್ತಾರ ಕರೆಕ್ಟಾಗಿ?
ಆ ಕೂಲಿ ಕೂಲಿ ಕೂಡ ಒಂದ್ ದಿವಸ ಬಂದಿಲ್ಲ ಅಂತ ಅಲ್ಲಿ ಆಬ್ಸೆಂಟ್ ಮಾಡ್ತಾರೆ.
ಕೆಲಸ ಮಾಡ್ತಾರೆ, ಆರ್ ದಿವಸ ಕೂಲಿ ಬರ್ತಾ, ಆರ್ ದಿವಸ ಕೂಲಿ ಬರಲ್ಲ.
ಹ್ಮ್
ನಮ್ದು ಯೋ- ಒಂಬತ್ತು ದಿವಸ ಕೂಲಿ ಬಂದೇ ಇಲ್ಲ. ನಾವ್ ಯಾರು ಕೇಳ್ಬೇಕು?
ಬಂದು ಹೆಂಗಸರು ಕೂಡ ಮಾಡಲ್ಲ. ಆ ತರ ಗುದ್ಲಿ ಹಿಡ್ದು ಆಗದ ಅವ್ರಿಗೆ ಮೂರ್ ದಿವಸ ಕೂಲಿ ಕೊಟ್ಟಿಲ್ಲ.
ಹಾಕ್ತಾರ.
ಈಗ ಈ ವರ್ಷದಲ್ಲಿ ಎಷ್ಟು ದಿನ ಕೆಲಸ ಕೊಟ್ಟಿರ್ತಾರೆ?
ಈ ವರ್ಷ ಎರಡೇ ದಿವಸ ಕೊಟ್ಟಿದ್ದಾರೆ ಅಷ್ಟೇ ಅಷ್ಟೇ.
ಈ ವರ್ಷದಲ್ಲೇ ಎರಡೇ ದಿನ
ಇವತ್ತು ಸ್ಟಾರ್ಟ್ ಆಗಿತ್ತೆ, ನೆಕ್ಸ್ಟ್ ದಿವಸ ಕೊಡ್ತಾರೆ, ಎಷ್ಟು ನಿಲ್ತಾರ ಗೊತ್ತಿಲ್ಲ.
ಅಲ್ಲ, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಈ ತಿಂಗಳ ಗಂಟ, ಈ ಡಿಸೆಂಬರ್ ಗಂಟ.
ಈಗ ಆರ್ ದಿವಸ ಕೆಲಸ ಕೊಟ್ಟಿದ್ದಾರೆ. ಆರ್ ದಿವಸ ಕೆಲಸ ಕೊಟ್ಟಾರ.
ಎಂತ
ಹೋದ ಹೋದ್ ಹೋದ ವಾರ ನಾಲ್ಕು ದಿವಸ ಕೆಲಸ ಮಾಡಿದ್ರಲ್ಲ.
ಡಿಸೆಂಬರ್ ವರೆಗೂ ಮೂವತ್ ದಿನ ಕೆಲಸ ಅಷ್ಟೇ, ಅದ್ರ ಮೇಲೆ ಕೆಲ್ಸನೇ ಇಲ್ಲ.
ಹಾ,
ಹಾ, ಮೂವತ್ ಲಕ್ಷ ನಲವತ್ ಲಕ್ಷ ಪೆಂಡಿಂಗ್
ನಿಮ್ಗೆ ಎಷ್ಟಾಗ ಕೂಲಿ ಕೊಟ್ಟಿದ್ದಾರೆ?
ನಮಗೆ ಮು-
ಮಾಡಿರೋ ಕೆಲಸ ಮೂವತ್ತು ದಿನದಾದ್ರೂ ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ. ಎಂಟು ದಿನದ ಬಂದಿಲ್ಲ, ಇಪ್ಪತ್ತೆರಡು ದಿನ ಕೆಲ್ಸದ ದುಡ್ಡು ಬಂದಿದೆ, ಎಂಟು ದಿನ ದುಡ್ಡು ಬಂದಿಲ್ಲ ನಂದು.
ಹಾ, ಇದೆ ಹಾ, ಅದು ಯಾವ ತಿಂಗಳು ಮಾಡಿದ್ದು? ಎಂಟು ದಿನ
ಅದು ಮಾರ್ಚ್ ಅಲ್ಲಿ ಮಾಡಿದ್ದು, ಮಾರ್ಚ್ ಬಂದಿಲ್ಲ, ಬಂದಿಲ್ಲ ನನಗೆ.
ಮಾರ್ಚಲ್ಲಿ ಮಾಡಿದ್ದೆ, ಇನ್ನೂ ಬಂದಿಲ್ವಾ? ಮತ್ತೆ ಅಷ್ಟೇನಾ? ನಮಸ್ಕಾರ. ಈ ವರ್ಷ ಹ್ಮ್ ಐದ್ ದಿನ, ಬರೀ ಐದ್ ದಿನ ಅಷ್ಟೇನಾ?
ಈ ವರ್ಷ ಐದು ದಿನ ಇವತ್ತು ಸೇರಿ ಇವತ್ತು ಸೇರಿ
ಇವತ್ತಿಗೆ ಸೇರಿ ಐದ್ ದಿನ.
ಹಾ
ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನವರಿ ಒಂದರಿಂದ ಡಿಸೆಂಬರ್ ಗಂಟ ಬರೀ ಐದ್ ದಿನ ಕೊಟ್ಟಿದ್ದಾರೆ ಕೆಲಸ ಅಜ್ಜಿಗೆ.
ಹಾ
ಮತ್ತೆ ಎಷ್ಟು ಅದು ಐದ್ ದಿನದ್ದು ಸಂಬಳ ಕೊಟ್ಟಿದ್ದಾರಾ?
ಇನ್ನೂ ಕೊಟ್ಟಿಲ್ಲ, ಇನ್ನೂ ಬಂದಿಲ್ಲ.
ಆ- ಆ ಐದ್ ದಿನದ್ದು ಕೊಟ್ಟಿಲ್ಲ ಅಂತೆ.
ಎಲ್ಲಾರ್ಗು ಅಷ್ಟಕ್ಕೂ ಕೊಟ್ಟಿಲ್ಲ. ಏ ಫೋಟೋ ಹಿಡಿದ್ರಂಗ ಕಮ್ಮಿ ಇಲ್ಲ.
ಈ ವರ್ಷ ಎಷ್ಟು ದಿನ ಕೆಲಸ ಮಾಡಿದೀರಾ?
ಹೋದ ವಾರ ಒಂದು ಮೂರ್ ದಿವಸ,
ಹ್ಮ್.
ಈ ವಾರ ಇನ್ನ ಎರಡು ದಿವಸ, ಐದು ದಿವಸ, ಐದು ದಿವಸ ಮಾಡಿದ್ವಿ ಈ ವಾರದಾಗ.
ನಿಮ್ಮ ಮನೇಲಿ ಎಷ್ಟು ಜನ ಮಕ್ಕಳು?
ಒಬ್ರೇ ನಾವಿರೋದು, ಒಬ್ರೇ, ಗಂಡ ಇಲ್ಲ, ಮದುವೆ ಮಗಳು ಒಬ್ಳು ಮದುವೆ ಮಾಡ್ಕೊಂಡು ಹೋಗಿ ಒಬ್ಳೇ ಇರೋದು.
ನೀವು ಒಬ್ರೇ? ಹ್ಮ್.
ಐದೈದು ದಿವ್ಸದ ಕೂಲಿ ಮಾಡಿ ಹಿಂಗ್ ಬಿಟ್ರೆ ಹೆಂಗೆ?
ಆ, ಈ ನಮ್ಮ ಅಮ್ಮವ್ರಿಗೆ ಒಬ್ರೇ ಇರೋದು ಮನೇಲಿ, ಒಬ್ರೇ ಇದಾರೆ. ಮಗಳು ಮಗಳಿಗೆ ಬಂದು ಮದ್ವೆ ಆಗಿ ಅವ್ರ ಗಂಡನ ಮನೆಗೆ ಹೋಗಿದ್ದಾರೆ.
ಮದುವೆ
ಇವ್ರ ಯಜಮಾನ್ರು ಇಲ್ಲ. ಇವ್ರು ಈ ವರ್ಷ ಬರೀ ಐದ್ ದಿನ ಕೆಲಸ ಕೊಟ್ಟಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಸಚಿವರಾಗಿ ಇದನ್ನ ಫಸ್ಟ್ ತಿಳ್ಕೊಳ್ಬೇಕು. ತಿಳ್ಕೊಂಡು ಗ್ರಾಮೀಣ ಆ, ಅಭಿವೃದ್ಧಿ ಗ್ರಾಮೀಣ ಆಯುಕ್ತಾಲಯಕ್ಕೆ ನೀವು ಮನವಿ ಮಾಡಿ ಹೇಳಿ ಈ ಪಿ ಡಿ ಒ ಅವ್ರನ್ನ ಕೆಲಸದಿಂದ ವಜಾ ಮಾಡ್ಬೇಕಂತ ಇಲ್ಲಿರೋ.
ಅಲ್ಲ, ಐದ್ ದಿವ್ಸದ್ ಬಂದಿಲ್ಲ, ಕೊಟ್ಟಿಲ್ಲ ಕೆಲಸ ಎಲ್ಲ. ಐದ್ ದಿವ್ಸದ ಹೋದ್ ಸತಿನೇ ಬಂದಿಲ್ಲ.
ಹ್ಮ್.
ಹಾ, ಒಂದ ಮತ್ತೆ ಹೋದ್ ಸಲ ಮಾಡಿದ್ವಿ, ಆರ್ ದಿನ ಕೆಲಸ ಮಾಡಿದ್ವಿ, ಒಂದ್ ದಿವ್ಸದ್ ಹಾಕಿಲ್ಲ, ಬರೀ ಐದ್ ದಿವ್ಸದ್ ಕೊಟ್ರು.
ನೂರ ಐವತ್ತು ದಿವಸ ಕೆಲಸ ಕೊಡಲ್ಲ, ಐದ್ ದಿವಸ ಕೆಲಸ ಕೊಟ್ಟು.
ಕೆಲಸ ಮಾಡ್ತಾ ಅಂತ.
ಹಾ.
சொல்லுங்க, உங்களுக்கு எந்த பாஷையில இருந்தா சொல்லுங்க.
ನೂರ್ ದಿವಸ ಕೆಲಸ ಮಾಡ್ರಿ ಅಂತ ಗೌರ್ಮೆಂಟ್ ಹೇಳೈತೆ.
ಹಾ.
ಅದಕ್ಕೆ ಬಂದು ನಾವು ಈಗ ಮಾಡಿರೋದು ಐದ್ ದಿವಸ ಕೆಲಸ ಇವತ್ತಿಗೆ ಅಷ್ಟೇ.
ಹಾ. ಈ ವರ್ಷದಲ್ಲಿ ಐದ್ ದಿನನಾ?
ಇಲ್ಲ.
ಹಾ.
ಈ ವರ್ಷದಲ್ಲಿ
ಆ- ಆ- ಆಮ, ಇದು ಈ ವರ್ಷನೇ.
ಐದ್ ದಿನ.
ಹೋದ್ ವರ್ಷ ಆರ್ ದಿವಸ ಕೊಟ್ರೆ ಅಷ್ಟು ನಿಲ್ಸ್ಬಿಟ್ರು ಹೋದ್ ವರ್ಷ.
ಹೌದು. ಹೋದ ವರ್ಷ ಆರ್ ದಿನ ಕೊಟ್ಟರು ನಿಲ್ಸ್ಬಿಟ್ರು
ಹಾ.
ಈಗ ಇವತ್ತು ಐದ್ ದಿವಸ ಇಷ್ಟೊತ್ತು, ಮತ್ತೆ ನಾಳೆ ರಜೆ ಅಂತಾರ.
ಅಷ್ಟೇ ಸರ್.
ನೂರ್ ದಿವಸ ಕೆಲಸ ಎಲ್ಲಿ ಕೊಡ್ತಾರ ನಮ್ಗೆ?
ನಾಳೆ ರಜಾ. ಕೊಡಲ್ಲ. ನೂರ್ ದಿವಸ ಕೆಲಸ ಒಂದ್ ತಿಂಗಳು ಫುಲ್ಲು ಕೊಡಲ್ಲ. ಆಗಲ್ಲ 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 ಅಂತ ಹೇಳ್ತಾರೆ.
ಮಾಡ್ಬಿಟ್ಟು ಹೋಗಿ ಕೆಲಸ ಮಾಡಿದ್ರೆ ಎಲ್ಲರೂ ಹಾಕಿ ಬಂದು ಅಲ್ಲಿ ಊಟ ಮಾಡಿ ಹೋಗ್ತಾರ. ದುಡ್ಡು ಬರ್ಲಿಲ್ಲ, ಯಾಕಮ್ಮ ನಮ್ಗೆ ದುಡ್ಡು ಬರ್ಲಿಲ್ಲ ಕೇಳಿದ್ರೆ ಹೂವ
ಬುಕ್ ಆದ್ರೂ ತಗೊಂಡ್ ಬರ್ತೀರಾ ನೀವು? ಬುಕ್ ತಗೊಂಡ್ ತರ್ತಾ ಇದ್ದೀರಾ?
ಅದ್ರಾಗಿ ಬರೆಯಲ್ಲ, ಅದ್ರಾಗಿ ಬರೆಯಲ್ಲ.
ಬರೆಯೋದಿಲ್ವಾ ಬುಕ್ ಅಲ್ಲಿ? ಹಾ, ನೀರು ನೀರಾದ್ರೂ ತಂದು ಕೊಡ್ತಾರಾ?
ಇಲ್ಲ ಇಲ್ಲ ಇಲ್ಲ.
ನೀರು ಇಲ್ಲ.
ನಾವೇ ತರ್ತೀವಿ ನೀರೆಲ್ಲ.
ಕಾಲು ಕೈಗೆ ಏನಾದ್ರು ಹೊಡೆತ ಬಿದ್ರೆ ಬ್ಯಾಂಡೇಜ್ ಏನಾದ್ರು ತಂದು ಕೊಡ್ತಾರಾ?
ಎಲ್ಲಿ ತಂದು ಕೊಡ್ತಾರೆ?
ಏನು ಇಲ್ಲ.
ಕೊಡಲ್ಲ, ಏನು ಕೊಡಲ್ಲ, ಯಾವ್ದೂ ಇಲ್ಲ.
ಬ್ಯಾಂಡೇಜ್ ಇಲ್ಲ, ಏನು ಇಲ್ಲ.
ಒಂದ್ ಅಮ್ಮ ಹಂಗೆ ಕಸದ ಗಾಡಿ ಅಮ್ಮ ಬಿದ್ಬಿಡ್ತು ಕೆಳಗೆ.
ಹಾ. ಹಾ.
ಆ ಯಮ್ಮನಿಗೆ ಏನೇನೇ ನೋಡಿಲ್ಲ.
ಹಾ.
ಹಾ, ಎಲ್ಲ ಆ ಯಮ್ಮನೆ ಖರ್ಚು ಮಾಡಿ.